ಎಕ್ಸಿಟ್ ಪೋಲ್ ಬಂದಿದೆ, ಬಿಜೆಪಿ ಅಂತ ಬಂದಿದೆ. ಬೈ ಡಿಫಾಲ್ಟ್ ನನಗೂ ಗೊತ್ತು ಬಿಜೆಪಿನೇ ಬರ್ಬೋದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಂತ. ಯಾಕಂದ್ರೆ ನಾನು ಕಾಂಗ್ರೆಸ್ MLA ಆದ್ರೂ ನಿಜ ಮಾತಾಡ್ತೀನಿ, ಸುಳ್ಳು ಮಾತಾಡಲ್ಲ, ನಿಜ ಮಾತಾಡ್ತೀನಿ. ಮೊದಲೇ ಗೊತ್ತಿರೋ ವಿಚಾರನೇ ಸೆಂಟ್ರಲ್ ಗೌರ್ಮೆಂಟಲ್ಲಿ ಬಿಜೆಪಿ ಬರೋ ಚಾನ್ಸಸ್ ತುಂಬ ಇದೆ ಅಂತ ನಮಗೂ ಗೊತ್ತು, ನಾವು ತಿಳ್ಕೊಂಡಿದ್ದೀವಿ. ಆದರೆ ಎಲ್ಲರ ಥರ ನಾವು ಬರ್ತೀವಿ ನಾಳೆ ಎಕ್ಸಿಟ್ ಪೋಲ್ಸ್ ಅದು ಅಂತೆಲ್ಲ ಬರೋ ಚಾನ್ಸಸ್ ಬಿಜೆಪಿನೇ ಇದೆ. ಪರವಾಗಿಲ್ಲ, ಈ ಸಲ ಬಿಜೆಪಿನೇ ಬರಲಿ. ನೆಕ್ಸ್ಟ್ಗೆ ನಮ್ಮದು ಟಾರ್ಗೆಟು, ಈ ಸಲಿಗಳ ಟಾರ್ಗೆಟು ನೆಕ್ಸ್ಟ್ಗೆ ನಾವು ಸೆಂಟ್ರಲ್ ಗೌರ್ಮೆಂಟಲ್ಲಿ ನಾವು ಬರ್ತೀವಿ. ಅದಕ್ಕೆ ಏನು ತಯಾರಿ ಬೇಕೋ ಇವಾಗಿಂದ ತಯಾರಿ ಆಗ್ತಾ ಇದೀವಿ.
ರಾಜ್ಯದಲ್ಲಿ ಹೇಗೆ ಸರ್? ರಾಜ್ಯದಲ್ಲೂ ಸಹ ಅವರಲ್ಲಿ
ರಾಜ್ಯದಲ್ಲಿ ಬಂದು ಕನ್ಫರ್ಮ್ ಆಗಿ ನಮಗೆ ಗೊತ್ತಿರೋ ಪ್ರಕಾರವಾಗಿ 50-50 ಆಗುತ್ತೆ. 50-50 ಅವ್ರಿಗೂ ನಮಗೆ 50-50 ಆಗುತ್ತೆ.
ಹಾಂ
ಅದರಲ್ಲೂ ಎಸ್ಪೆಷಲ್ ಆಗಿ ಕೋಲಾರ 29,000ದಲ್ಲಿ ನಾವು ಗೆಲ್ತೀವಿ.
ಕನ್ಫರ್ಮ್ ಅದು.
ಕನ್ಫರ್ಮ್ 29,000ದಲ್ಲಿ ನಾವು ಗೆಲ್ತೀವಿ.
MLC ಸಿಗ್ಲಿಲ್ವಲ್ಲ ಸರ್?
ಇಲ್ಲ, ರಮೇಶ್ ಕುಮಾರ್ ಅವ್ರಿಗೆ MLC ಸಿಕ್ಕಿಲ್ಲ. ಕೇಳಿದ್ದೀವಿ, ಕೇಳೋದನ್ನು ಕೇಳಿದ್ದೀವಿ, ಆದರೆ ಅವ್ರಿಗೆ ಸಿಕ್ಕಿಲ್ಲ. ಆದರೂ ಪರವಾಗಿಲ್ಲ, ಸಂತೋಷನೇ. ಏನು ರಮೇಶ್ ಕುಮಾರ್ ಸ್ವಾಮಿಗಳೇ ನನಗೆ MLC ಬೇಕು ಅಂತ ಏನು ಕೇಳಿಲ್ಲ ಅವರು. ನಾವೆಲ್ಲ ಹೋಗಿ ಪ್ರೆಷರ್ ಮಾಡಿದ್ದು, ಅವ್ರೇನು ಬೇಕು ಅಂತ ಏನು ಕೇಳಿಲ್ಲ.
ನೀವೆಲ್ಲ ಹೋಗ್ಬರ್ತಾರೆ
ಆದರೂ ಪರವಾಗಿಲ್ಲ, ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಏನಾದರೂ ಅವಕಾಶ ಸಿಗ್ಬೋದು. ಯಾವುದೋ ಒಂದು ತಪ್ಪುತ್ತೆ ಅಂದರೆ ಇನ್ನೊಂದು ಯಾವುದೋ ಒಳ್ಳೆಯ ಅವಕಾಶ ಕಾಯ್ತಾ ಇದೆ ಅನ್ನೋದಕ್ಕೆ ಒಂದು ಸೂಚನೆ ಅದು. ಅದರಿಂದ ಯಾವುದೋ ಇನ್ನೊಂದು ಒಳ್ಳೇದು ಯಾವ್ದಾರ ಸಿಗ್ಬೋದು ಅವ್ರಿಗೆ.
ಅಲ್ಲ, ನಮ್ಮ ಕೋಲಾರಕ್ಕೆ ಮಂತ್ರಿನೂ ಇರಲಿಲ್ಲ, ಸಿಗಲಿಲ್ಲ. ನೀವೆಲ್ಲ ಒತ್ತಾಯ ಮಾಡಿದ್ರಿ
ಹೌದು, ನೆಕ್ಸ್ಟು ಮಂತ್ರಿ ಏನಾದರೂ ಚೇಂಜಸ್ ಮಾಡುವಂಥದ್ದು ಇದೇನಿದ್ರೆ ಏನಾದರೂ ಮಾಡ್ತಾರೆ ಏನೋ ಗೊತ್ತಿಲ್ಲ. ಆ ಥರ ಏನಾದರೂ ಬಂದಾಗ ನಮ್ಮ ಕೋಲಾರಕ್ಕೆ ಸಿಗುತ್ತೆ, ಏನು ಸಮಸ್ಯೆ ಏನೂ ಇಲ್ಲ, ಸಿಗುತ್ತೆ, ಕೋಲಾರಕ್ಕೆ ಸಿಗುತ್ತೆ.
ಸರ್. ಈಗ ಏನು ಚುನಾವಣಾ ನೀತಿ ಸಂಹಿತೆ 6ಕ್ಕೆ ಮುಗಿಯುತ್ತೆ, ಹೇಗೆ ಸರ್ ಅಭಿವೃದ್ಧಿ ಎಲ್ಲ ಸ್ಟಾರ್ಟ್ ಮಾಡ್ತೀರಾ ಹೇಗೆ?
ಹೌದು, ಇಲ್ಲ ಅಭಿವೃದ್ಧಿ ಎಲ್ಲ ಇನ್ನು ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ, ಎಲ್ಲ ವರ್ಕ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ, ರೋಡ್ಸ್ ಸ್ಟಾರ್ಟ್ ಮಾಡಬೇಕು ಮೈನ್ ಇಂಪಾರ್ಟೆಂಟ್ ಆಗಿ. ಆಲ್ರೆಡಿ ಇವಾಗ ಒಂದು 40 ಕೋಟಿದೆಲ್ಲ ಟೆಂಡರ್ಸು ಆಗೋಗಿದೆ. ಇದಾದ್ಮೇಲೆ ಓಪನ್ ಮಾಡ್ತಾರೆ, ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೆ ಓಪನ್ ಮಾಡ್ತಾರೆ, ಆ ರೋಡ್ಸ್ ಎಲ್ಲ ಮಾಡ್ತೀವಿ. ನೆಕ್ಸ್ಟ್ ಪ್ರಪೋಸಲ್ಸ್ ಎಲ್ಲ ಸ್ವಲ್ಪ ಇದೆ, ಅದೆಲ್ಲ ಕೊಡಬೇಕಾಗುತ್ತೆ ಪ್ರಪೋಸಲ್ಸ್ ಎಲ್ಲ.
ನೀವೆಲ್ಲ ರಿಂಗ್ ರಸ್ತೆಗೂ ಸಿಕ್ಕಿದೆ ಆಲ್ಮೋಸ್ಟ್.
ನಾವು ರಿಂಗ್ ರೋಡ್ಸ್ಗೆ ಆಲ್ರೆಡಿ ನಮ್ಮದು ನುಗ್ಲಾಪುರ ಏನು ನಾಗಲಾಪುರ ಗೇಟ್ ಏನಿದೆಯೋ, ನಾಗಲಾಪುರ ಗೇಟಿಂದ ನಮ್ಮ ಕಾಲಾಸನಪುರ ಗೇಟ್ವರೆಗೂ DPR ಆಗೋಯ್ತು.
ಹಾಂ, ರಿಪೇರ್ ಆಗಿದೆ.
DPR ಆಗೋಯ್ತು, DPR complete ಆಗಿದೆ, ಎಲ್ಲ ಆಗಿದೆ. ಇವಾಗ 100 ಕೋಟಿ ಏನು ಅಮೌಂಟ್ ರೆಡಿ ಇದೆ ನಮ್ಮನ್ನ. ಈ ರೋಡನ್ನು ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ, ಟೆಂಡರ್ ಕಾಲ್ ಫಾರ್ ಮಾಡ್ತೀವಿ, ಈ ರೋಡನ್ನು ಸ್ಟಾರ್ಟ್ ಮಾಡ್ತೀವಿ. ಇವಾಗ ನಮ್ಮ ಇದರಿಂದ ಯಾವುದಿಂದ ನಮ್ಮ ಕಾಲಾಸನಪುರ ಗೇಟಿಂದ ತಿರ್ಗಾ ಹಿಂಗೆ ರೌಂಡ್ ಹೊಡ್ಕೊಂಡು ತಿರ್ಗಾ ನಾಗ್ಲಾಪುರ ನುಗ್ಲಾಪುರ ಗೇಟಿಗೆ ಬರುವಂಥದ್ದನ್ನು ಇವಾಗ DPR ಮಾಡ್ತಾ ಇದ್ದೀವಿ.
ಜಾಗ ಗುರುತಿಸಿದ್ದೀರಾ ಸರ್?
ಜಾಗ ಗುರ್ತಿಸಿದೀವಿ, ಎಲ್ಲ ಗುರ್ತಿಸಿದೀವಿ, ಜಾಗ ಗುರ್ತಿಸಿದೆ, ಎಲ್ಲ DPR ready ಆಗಿದೆಯಲ್ಲ.
ಎಲ್ಲ ಸಿದ್ಧತೆಗಳಾಗಿದೆ.
ಈ ಕಡೆ ನಮ್ಮ ನಾಗಲಾಪುರದಿಂದ ಕಾಲಾಸ್ಪುರ ಗೇಟ್ವರೆಗೂ ಹಿಂಗೆ Srinivas Chintamani road, Srinivaspur road plus ಹೈವೇಗೆ ಎಲ್ಲ ಸರ್ವೆ ಗಿರ್ವೆ ಎಲ್ಲ ಆಗಿದೆ, ಎಲ್ಲ ರೆಡಿ ಮಾಡ್ತೀವಿ.
okay. ಹಾಂ
ಅಕ್ವಿಜೇಷನ್ ಕಮ್ಮಿ ಬರುತ್ತೆ, ಅಕ್ವಿಜೇಷನ್ ಜಾಸ್ತಿ ಬರೋದಿಲ್ಲ.
ಹಾಂ
ಊರುಗಳ ಹತ್ರ ಸ್ವಲ್ಪ ಬೈಪಾಸ್ಗಳು ಮಾಡಬೇಕಾಗ್ತದೆ, ಅದು ಮಾತ್ರ ಅಕ್ವಿಜೇಷನ್ ಬರುತ್ತೆ. ಮಿಕ್ಕಿದ್ದೆಲ್ಲ ನಮ್ಮ ಹಳೇದೇನು ಇದೆಯೋ, ಇದು ರೋಡ್ ಇದೆಯೋ ಅದ್ರ ಪಕ್ಕದಲ್ಲಿರುವಂಥ ನಮ್ಮ ಲ್ಯಾಂಡು ಎಲ್ಲೋ ಸ್ವಲ್ಪ ಸ್ವಲ್ಪ ಬರುತ್ತೆ ಅಷ್ಟೇ, ಜಾಸ್ತಿ ಏನೋ ಅಕ್ವಿಜೇಷನ್ ಬರೋದಿಲ್ಲ. ಖಂಡಿತವಾಗ್ಲೂ ಒಂದು 2-3 ಮಂತ್ಸ್ ಒಳಗಡೆ ಟೆಂಡರ್ ಪ್ರೋಗ್ರೆಸ್ಸು ಮುಗೀತದೆ.
Sir, APMC market ಏನು?
APM market ಏನು ಸಮಸ್ಯೆ ಏನಿದೆ? ಏನಿದೆ ಸಮಸ್ಯೆ? ಏನಿಲ್ವಲ್ಲ.
ಅಂದರೆ ಒಂದು ಎರಡು ಬಣಗಳ ನಡುವೆ ಜಗಳ ನಡೀತಿದೆ ಸರ್ ಅದೇನಾದ್ರು?
ಇಲ್ಲ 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 ಇಲ್ಲ, ಅದು ಜಗಳ ಬಂದು ನೋಡ್ರಿ, ಜಗಳ ಬಂದ್ಬಿಟ್ಟು ಅಲ್ಲಿರೋರು ಯಾರನ್ನ ಮಾಡ್ಕೊಳ್ಳಿ ಏನನ್ನ ಮಾಡ್ಕೊಳ್ಳಿ ನಮಗೆ ಗೊತ್ತಿಲ್ಲ ಅದೆಲ್ಲ. ನಾವು ಅದ್ರ ತಂಟೆಗೆ ಹೋಗೋದಿಲ್ಲ. ನಮ್ಮ ಜವಾಬ್ದಾರಿ ಒಂದೇ ಒಂದು, ರೈತರನ್ನು ಕಾಪಾಡ್ಕೊಳ್ಳುವಂಥ ಜವಾಬ್ದಾರಿ, ರೈತರಿಗೆ ಸುಭಿಕ್ಷವಾದಂಥ ಒಂದು ಜಾಗ ಕೊಡುವಂಥ ಜವಾಬ್ದಾರಿ. ರೈತರಿಗೋಸ್ಕರ ನಾವು ಕೆಲಸ ಮಾಡ್ತೀವಿ. ಅಲ್ಯಾರೋ ಬಿಸ್ನೆಸ್ ಮ್ಯಾನ್ಗಳು ಮಾತಾಡ್ಕೊಳ್ಳಿ, ಬೈಕೊಳ್ಳಿ, ಅವ್ರೇನನ್ನ ಮಾಡ್ಕೊಳ್ಳಿ, ನಾವು ಅದ್ರ ತಂಟೆಗೆ ಹೋಗೋದಿಲ್ಲ. ಎರಡು ಜಾಗ ಗುರುತಿಸಿದ್ದೀವಿ. 99% ನಮ್ಮ ಇಲ್ಲಿ ನಾಗಲಾಪುರ ಗೇಟ್ ಇಲ್ಲಿ ಇದೆಯಲ್ಲ, ಇದು ಚೆಲುವನಹಳ್ಳಿ ಗೇಟು, ಚೆಲುವನಹಳ್ಳಿ ಗೇಟಲ್ಲಿರುವಂಥ ಜಾಗನ ಫೈನಲ್ ಮಾಡ್ತೀವಿ.
ಚಲುವನಹಳ್ಳಿ ಕೆರೆ ಹತ್ರ. ಹಾಂ,
ಅದನ್ನು ಅದು ಆಲ್ಮೋಸ್ಟ್ ಫೈನಲ್ ಸ್ಟೇಜ್ಗಿದೆ. ಇನ್ನೊಂದು ನಮ್ಮ ಕಲ್ಲಂಡೂರು ಆಮೇಲೆ ಪಾರ್ಶ್ಕನಹಳ್ಳಿ ಹತ್ರ, ಪಾರ್ಶ್ಕನಹಳ್ಳಿ ಅಲ್ಲೊಂದು ಜಾಗ ಇದೆ, ಅದು ಸ್ವಲ್ಪ ದೂರ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಫೈನಲ್ ಮಾಡಬೇಕು ಅಂತ ಇದ್ದೀವಿ ನಾವು.
ಸರಿ ಸರ್, ಓಕೆ.